AICC ಅಕೌಂಟ್ನ ಸೀಸ್ ಮಾಡಿದರು ಕೇಂದ್ರ ಸರ್ಕಾರ, ಈಗ ರಿಲೀಸ್ ಮಾಡಿದ್ದಾರೆ. ಸೊ ಇದು ಯಾವ ಥರದ ರಾಜಕಾರಣ ಅಂತ ನಿಮ್ಗೆ ಅನಿಸುತ್ತೆ?
ಅವರು ಕೇಂದ್ರ ಸರ್ಕಾರ ಹೇಗಾದರೂ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂಥೇಳಿ ನಿರ್ಧಾರ ಮಾಡ್ದಂಗಿದೆ. ಅವರು ಬಾಂಡ್ಗಳ ಬಗ್ಗೆ ಅವರು ರಿಜೆಕ್ಟ್ ಮಾಡಿದ್ದಾರೆ, ಇನ್ಮೇಲೆ ಬಾಂಡ್ಗಳು ತೊಗೋಬಾರ್ದು, ಏನು ಇಲ್ಲಿವರೆಗೂ ನೀವು ಬಾಂಡ್ಗಳು ತೊಗೊಂಡಿದ್ದೀರಿ ಅದನ್ನು ಯಾರ್ಯಾರು ಕೊಟ್ಟಿದ್ದಾರೆ ಅದೆಲ್ಲ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅವರು ಅಕೌಂಟ್ ಸೀಸ್ ಮಾಡುವಂಥ ಅಗತ್ಯತೆ ಏನಿರಲಿಲ್ಲ, ಅಥವಾ ಅಕೌಂಟ್ಸ್ ಡೀಟೇಲ್ ಕೇಳ್ಬೋದಿತ್ತು, ಸೀಸ್ ಮಾಡೋ ಅಗತ್ಯತೆ ಇರಲಿಲ್ಲ. ಆದರೆ ತಕ್ಷಣ ಅವರು ರಿಯಲೈಸ್ ಮಾಡಿಕೊಂಡು ಬಹುಶಃ ನಾವು ಮಾಡಿದ ತಪ್ಪು ಅಂತ ತಿಳಿದು ಇರ್ಬೋದು ಅಂತ ಅನಿಸುತ್ತೆ.
ಉದ್ದೇಶಪೂರ್ವಕವಾಗಿ ಏನಾದರೂ ಈ ಥರದ್ದು
ನಮಗೆ ಡೀಟೇಲ್ಸ್ ಏನು ಗೊತ್ತಾಗೋದಿಲ್ಲ. ಆದರೆ ಈ ಸಂದರ್ಭದಲ್ಲಿ ಮಾಡಿದಾಗ ಸ್ವಾಭಾವಿಕವಾಗಿ ನಮಗೆ ಆ ರೀತಿ ಯೋಚನೆಗಳು ಬರ್ತವೆ. ಇವರು ಉದ್ದೇಶಪೂರ್ವಕವಾಗಿ ಚುನಾವಣೆ ಬರ್ತಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ಸ್ವಾಭಾವಿಕವಾಗಿ ಅನಿಸುತ್ತೆ, ಯಾರಿಗಾದರೂ ಅನಿಸುತ್ತೆ. ಹಾಗಾಗಿ ಅದು ಎಲ್ಲ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಆದರೆ ಎಲ್ಲರಿಗೂ ಆ ಭಾವನೆ ಬರುತ್ತೆ. ಅದರಿಂದ ಎಲ್ಲೋ ಒಂದು ಕಡೆ ರಾಜಕಾರಣ ಇದೆ ಇದರಲ್ಲಿ ಅಂತೇಳಿ ಅನಿಸುತ್ತೆ.
ಸರ್.